ಸೊ ಈಗ ನೀವು ಆಲ್ರೆಡಿ ವೀಡಿಯೋಸ್ಗಳು ಅವೆಲ್ಲ ನ್ಯೂಸೆಲ್ಲ ನೋಡಿದ್ದೀರಾ. ಏನು ಅಂತಂದರೆ ಈ honey trap ಬಗ್ಗೆ ಒಂದಷ್ಟು ವಿಚಾರಗಳು ಹರಿದಾಡ್ತಾ ಇದೆ, ಎಸ್ಪೆಷಲಿ ಇವಾಗ ನಡೆದಿರ್ತಕ್ಕಂಥ ಅಭಿಷೇಕ್ ಆಚಾರ್ಯ ಅನ್ನೋರ ಕೇಸಲ್ಲಿ. ಈಗ ನೀವು ಕಾಮನಾಗಿ ಕೇಳ್ತಾ ಇರ್ತೀರ, ಈ ಥರ honey trap ಮಾಡಿದ್ರು ಅಥವಾ ಈ ಥರ ದೊಡ್ಡ ದೊಡ್ಡ ರಾಜಕಾರಣಿಗಳಿಗೆ, ದೊಡ್ಡ ದೊಡ್ಡ ಸ್ವಾಮೀಜಿಗಳಿಗೆ ಈ ಥರ ಎಲ್ಲ ಮಾಡಿ ಸಿಗಾಕೊಂಡಿರೋದನ್ನು ನೀವು ತುಂಬಾ ಕೇಳಿದ್ದೀರಾ, ನೋಡಿದ್ದೀರಾ. ಸಾಮಾನ್ಯ ಜನಗಳಿಗೂ ಈ ಥರದ ಸಂಕಷ್ಟ ಬರ್ತಾ ಇದೆ ಅಂತಂದರೆ ಇದನ್ನು ತುಂಬ ಸೀರಿಯಸ್ ಆಗಿ ಕನ್ಸಿಡರ್ ಮಾಡಬೇಕಾಗಿರುತ್ತೆ. ರೀಸನ್ ಏನು ಅಂತ ಹೇಳ್ತೀನಿ ಕೇಳಿ. ಈಗ ಈ ಹನಿ ಟ್ರ್ಯಾಪ್ಗಳಲ್ಲಿ ಟೋಟಲ್ಲು ಎರಡು ಮೂರು ಥರ ಬರುತ್ತೆ. ಒಂದೇನು ಅಂತಂದರೆ ನಿಮಗೆ ಗೊತ್ತಿರೋರು, ನಿಮಗೆ ಪರಿಚಯ ಇರೋರೆ ಪ್ರೀತಿ ನೆಪ ಇಟ್ಕೊಂಡು ನಿಮ್ಮನ್ನೇನಾದರೂ ಪ್ರೀತಿ ಬಲೆಗೆ ಬೀಳಿಸ್ಕೊಂಡು ಅದಾದಮೇಲೆ ಖಾಸಗಿ ಕ್ಷಣಗಳನ್ನು ರೆಕಾರ್ಡ್ ಮಾಡಿಕೊಂಡು ನೀನು ಇದಕ್ಕೆ ನನಗೇನಾದ್ರು ದುಡ್ಡು ಕೊಡಲಿಲ್ಲ ಅಂತಂದರೆ, ನಾನು ಕೇಳಿದಷ್ಟು ದುಡ್ಡು ಕೊಡಲಿಲ್ಲ ಅಂತಂದರೆ ಈ ವಿಡಿಯೋಗಳನ್ನ ಪೋಸ್ಟ್ ಮಾಡ್ತೀನಿ ಅಂತ ಹೆದರ್ಸೋದು, ಅಥವಾ ಗೊತ್ತಿರೋರ್ಗೆ ಯಾರಿಗಾದರೂ ಇದನ್ನು ಕಳಿಸ್ತೀನಿ, ಸೊ ನಿನಗೆ ಗೊತ್ತಿರೋರು ಕಳಿಸ್ತೀನಿ ಅಂತ ಹೇಳೋದು. ಎರಡನೇದು ಯಾವುದು ಅಂತಂದರೆ ದೊಡ್ಡ ದೊಡ್ಡ ಸೆಲೆಬ್ರಿಟೀಸ್ಗಳಿಗೆ, ರಾಜಕಾರಣಿಗಳಿಗೆ ಆ್ಯಂಡ್ ಸ್ವಾಮೀಜಿಗಳಿಗೆ ಅವರ ಗೌರವಕ್ಕೆ ಧಕ್ಕೆ ತರೋ ಥರ ಆ್ಯಂಡ್ ಜೊತೆಗೆ ಅವ್ರನ್ನ ಹೆಂಗಾದರೂ ಮಾಡಿ ಈ ಜಾಲದಲ್ಲಿ ಬಿಡಿಸ್ಕೊಂಡು ಅವ್ರ ಹೆಸರನ್ನ ಹಾಳು ಮಾಡಬೇಕು ಅನ್ನೋ ಉದ್ದೇಶಕ್ಕೆ, ಅಂದರೆ ಸಮಾಜದಲ್ಲಿ ಅವ್ರಿಗೊಂದು ಒಳ್ಳೆ ಘನತೆ ಇರುತ್ತೆ, ಗೌರವ ಇರುತ್ತೆ, ಪವರ್ ಇರುತ್ತೆ. ಈಗ ಎಕ್ಸಾಂಪಲ್ ಹೇಳೋದಾದರೆ ಈಗ ಪಾಲಿಟಿಷಿಯನ್ಸು ಈಗ ಯಾವುದೋ ಒಂದು ಎಲೆಕ್ಷನ್ಸ್ಗೆ ನಿಂತ್ಕೋತಾ ಇರ್ತಾರೆ, ಆ ಟೈಮಲ್ಲಿ ಆ ವಿಡಿಯೋಗಳನ್ನು ಬಿಡೋವಂಥದ್ದು. ಆ್ಯಂಡ್ ಇನ್ನೂ ಒಂದೊಂದು ಕೇಸ್ಗಳಲ್ಲಿ ಸ್ಪೆಷಲ್ ಆಗಿರುತ್ತೆ. ಅದೇನು ಅಂತಂದರೆ ನಮ್ಮ ಖಾಸಗಿ ಕ್ಷಣಗಳನ್ನ ನಾವೇ ಶೂಟ್ ಮಾಡೋದು, ಅದಾದಮೇಲೆ ಅದು ಸಂಹವ್ ಯಾರೋ ಒಬ್ಬರ ಕೈಗೆ ಸಿಕ್ಕಿ ಅದನ್ನು ದುರುಪಯೋಗ ಪಡಿಸ್ಕೊಳ್ಳೋಂಥ ಕೆಲಸಗಳು ಕೂಡ ನಡೆಯುತ್ತೆ. ಕೊನೆಯದು, ಇದು ತುಂಬ ಸೀರಿಯಸ್ ಮ್ಯಾಟ್ರು. ಈ ಫೇಸ್ಬುಕ್ಕಲ್ಲಿ ಅಥವಾ ಸೋಷಿಯಲ್ ಮೀಡಿಯಾಗಳಲ್ಲಿ ನಿಮ್ಗೆ ಯಾವುದಾದ್ರೂ ಒಂದು ಒಳ್ಳೆ ಚೆನ್ನಾಗಿರೋ ಹುಡುಗಿ ಫೋಟೋನ ಹಾಕ್ಬಿಟ್ಟು ಅದರಿಂದ ನಿಮಗೆ ಹಾಯ್ ಅಂತ ಮೆಸೇಜ್ ಮಾಡಿ ನಿಮ್ಮನ್ನು ಹೆಂಗಾದರೂ ಮಾಡಿ ಪ್ರಚೋದನೆ ಮಾಡೋದು. ಅಂತಂದರೆ ಸ್ಟಾರ್ಟಿಂಗಲ್ಲಿ ಪ್ರೀತಿ ಪ್ರೇಮದಿಂದ ಮಾತಾಡೋದು, ಅದಾದಮೇಲೆ ಸೆಕ್ಷುವಲ್ ಆಗಿ ನಿಮ್ಮನ್ನು ಕ್ಲೀನಾಗಿ ಬಳಸ್ಕೊಳ್ಳೋ ಅಂಥ ಕೆಲಸನ ಮಾಡಿ ನಿಮ್ಮನ್ನು ಹಂಗೋ ಹಿಂಗೋ ನಗ್ನ ಮಾಡಿಸಿ ಅವ್ರು ಅದನ್ನು ಸ್ಕ್ರೀನ್ ರೆಕಾರ್ಡ್ ಮಾಡಿಕೊಂಡು ನಿಮಗೆ ಗೊತ್ತಿರೋರಿಗೆ, ಎಕ್ಸಾಂಪಲ್ ಹೇಳೋದಾದರೆ ಫೇಸ್ಬುಕ್ಕಲ್ಲಿ ಅವರು ನಿಮಗೆ ರಿಕ್ವೆಸ್ಟ್ ಕಳ್ಸೋಕ್ಕಿಂತ ಮುಂಚೆ ಏನು ಮಾಡ್ತಾರೆ, ನಿಮ್ಮ ಫ್ರೆಂಡ್ ಲಿಸ್ಟಲ್ಲಿ ಯಾರ್ಯಾರಿದ್ದಾರೋ ಎಲ್ಲರಿಗೂ ರಿಕ್ವೆಸ್ಟ್ ಕೊಡೋಕ್ಕೆ ಶುರು ಮಾಡ್ತಾರೆ. ಸೊ that ಅವ್ರು ಏನು ಮಾಡ್ತಾರೆ, ಫಸ್ಟು ನಿಮ್ಮ ಹತ್ತಿರದ ಕಾಂಟ್ಯಾಕ್ಟ್ಗಳು ಯಾರ್ಯಾರು ಅನ್ನೋದನ್ನು ತಿಳ್ಕೊತಾರೆ. ಅಂದರೆ ನೀವು ಮಾಡಿರೋ ಕಮೆಂಟ್ ಆಗಿರ್ಬೋದು, ಅಥವಾ ನೀವು ಮಾಡಿರೋ ವಿಶ್ ಆಗಿರ್ಬೋದು, ಬರ್ಡೇ ವಿಶಸ್ ಆಗಿರ್ಬೋದು, ಈ ಥರದ್ದನ್ನೆಲ್ಲ ನೋಡ್ಕೊಂಡು ಕಲೆಕ್ಟ್ ಮಾಡ್ಕೊಂಡು ಅವ್ರುಗಳನ್ನೆಲ್ಲ ಫ್ರೆಂಡ್ಸ್ ಮಾಡ್ಕೊತಾರೆ. ಆವಾಗೇನಾಗುತ್ತೆ, ನಮ್ಮ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಏನೇನು ಅನ್ನೋದು ಅವ್ರಿಗೆ ಗೊತ್ತಾಗುತ್ತೆ. ಅದಾದಮೇಲೆ ಬಂದು ಏನು ಮಾಡ್ತಾರೆ, ನಿಮ್ಮ ಪ್ರೊಫೈಲಲ್ಲಿ ನಿಮಗೆ ಚಂದ ಚಂದದ ಮೆಸೇಜ್ಗಳನ್ನ ಹಾಕೋಕ್ಕೆ ಶುರು ಮಾಡ್ತಾರೆ. ಈ ಥರ ಬಲೆನಲ್ಲಿ ಸಿಗಾಕೊಳ್ಳೋದು ನೀವು ಒಬ್ಬರೇ ಅಲ್ಲ, ನಿಮ್ಮ ಥರ ಸಾವಿರಾರು ಜನಗಳನ್ನ ಮಾಡೋಕ್ಕೆ ಅಂತೇಳಿ ಒಂದು ದೊಡ್ಡ ಟೀಮ್ ಇರುತ್ತೆ. ಆ ಟೀಮ್ ಅವರು ಈ ಕೆಲಸಗಳನ್ನು ರೆಗ್ಯುಲರಾಗಿ ಮಾಡ್ತಾ ಇರ್ತಾರೆ. ಅದೇ ಬುದ್ಧಿವಂತರಾದರೆ, ಅಲ್ಲ ನನಗೆ ಯಾಕೆ ಇವನು ಮಾಡಬೇಕು, ಲೈಕ್ ಇವಳು ಯಾಕೆ ಮಾಡ್ಬೇಕು ನನಗೆ, ಈಗ ಯಾವುದೂ ಸಿ ಸುಮ್ಮನೆ ಸಿಗಲ್ಲ ಪ್ರಪಂಚದಲ್ಲಿ, ಒಂದೇನಾದರೂ ಸಿಗುತ್ತೆ ಅಂತಂದರೆ ಅದಕ್ಕೊಂದು ಕಾರಣ ಇರಬೇಕಲ್ಲ. ಅದು ಎಸ್ಪೆಷಲಿ ಪ್ರೀತಿ ಸಿಗಬೇಕು ಅಂತಂದರೆ ನಮಗೆ ಗೊತ್ತಿರೋರೇ ಮೋಸ ಮಾಡೋ ಈ ಕಾಲದಲ್ಲಿ ಯಾರೋ ಗೊತ್ತಿಲ್ಲ ಎಲ್ಲೋ ಕೂತಿರೋರು ಹೆಂಗೆ ನಾನು ನಿನ್ನ ನೋಡಬೇಕು, ನೀನು ಅಂದರೆ ತುಂಬ ಇಷ್ಟ, ನೀನು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆಯಾ ಅಂತ ಹೆಂಗೆ ಹೇಳ್ಬಿಡ್ತಾರೆ. ಫಸ್ಟ್ ಆಫ್ ಆಲ್ ಇದ್ರ ಬಗ್ಗೆ ನಿಗಾ ವಹಿಸಬೇಕು. ಇವ್ರೇನು ಮಾಡ್ತಾರೆ, ನಿಮ್ಮೆಲ್ಲ ವೀಡಿಯೋಗಳನ್ನ ಮಾಡಿಕೊಂಡು ಕೊನೆಗೆ ಮತ್ತೆ ನೀವೇನು ನಗ್ನ ಆಗಿರೋ ವಿಡಿಯೋ ಇದೆಯೋ ಅದನ್ನು ನಿಮಗೆ ವಾಪಸ್ ಸೆಂಡ್ ಮಾಡ್ತಾರೆ. ಸೆಂಡ್ ಮಾಡಿಬಿಟ್ಟು ಹೇಳ್ತಾರೆ, ನಾನು ಕೇಳಿದಷ್ಟು ದುಡ್ಡು ನೀನು ಕೊಡಲಿಲ್ಲ ಅಂತಂದರೆ ನಿನ್ನ ಈ ವಿಡಿಯೋಗಳನ್ನ ನಿನ್ನ ಯಾವ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ ಇದ್ದಾರೋ ಅವ್ರದ್ದೆಲ್ಲ ಫೋಟೋ ಕಳಿಸ್ತಾರೆ ನಿಮಗೆ. ನೋಡು, ಇವರು ನಿನ್ನ ನಿನಗೆ ಬ್ರದರು, ಇವ್ರು ನಿನ್ನ ಸಿಸ್ಟರು, ಇವರೆಲ್ಲರಿಗೂ ನಾನು ಕಳಿಸ್ತೀನಿ ಅಂತ ಹೇಳ್ತಾರೆ. ಇನ್ನೂ ಒಂದು ದೊಡ್ಡ ಜಾಲ ಯಾವುದು ಅಂತಂದರೆ, ನೀವು ಈ ಲೋನ್ ಆ್ಯಪ್ಗಳನ್ನೆಲ್ಲ ಬಳಸ್ತಾ ಇದ್ದೀರಾ ನೋಡಿ, ಈ ಅಂತಂದರೆ ಅನಧಿಕೃತವಾದಂಥ ಲೋನ್ ಆ್ಯಪ್ಗಳು, ಅರ್ಜೆಂಟಿಗೆ ದುಡ್ಡು ಬೇಕು ಅಂತಂದ್ಬಿಟ್ಟು ಯಾವನೋ ಹೇಳ್ತಾನೆ, ಸಜೆಸ್ಟ್ ಮಾಡ್ತಾನೆ, ಇನ್ಫ್ಲೂಯೆನ್ಸರ್ಸ್ಗಳು ಸಜೆಸ್ಟ್ ಮಾಡ್ತಾರೆ, ನೀವು ಇನ್ಸ್ಟೆಂಟಾಗಿ ನಿಮಗೆ ಲೋನ್ ಸಿಗುತ್ತೆ, ಏನು ಬೇಡ, ಡಾಕ್ಯುಮೆಂಟ್ಸೇ ಬೇಡ, ಜಸ್ಟ್ ಫೋನಲ್ಲಿ ಓಕೆ ಕೊಟ್ಟರೆ ಸಾಕು, ನಿಮಗೆ ನಿಮ್ಮ ಅಕೌಂಟಿಗೆ ದುಡ್ಡು ಬರುತ್ತೆ ಅಂತ. ಆಬ್ವಿಯಸ್ಲಿ ದುಡ್ಡು ಕೊಟ್ಟೇ ಕೊಡ್ತಾರೆ, ಆದರೆ ಅಲ್ಲಿ ಒಂದು ನಿಮಗೆ ಕೊಕ್ಕಿ ಇಡ್ತಾರೆ. ಸೊ ಅದೇನು ಅಂತಂದರೆ, ನೀವು ಇನ್ಸ್ಟೆಂಟಾಗಿ ದುಡ್ಡು ಬೇಕು ಅನ್ನೋ ಆ ಥರದಲ್ಲಿ ಏನು ಮಾಡ್ತೀರಾ, ಆ ಫೋನಲ್ಲಿ ಏನು ಬಂದ್ರೂ hello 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 ಅಂತ ಕೊಡ್ತೀರಾ. ಆ ಅಲೋ ಕೊಡೋದೇನು ಅಂತಂದರೆ, ಅದು ಕೇಳುತ್ತೆ, ನಿಮ್ಮ ಫೋನಲ್ಲಿರೋ ವೀಡಿಯೋಗಳನ್ನು ನಾನು ಕಂಟ್ರೋಲ್ ಮಾಡಬಹುದೇ, ನಿನ್ನ ಫೋನಲ್ಲಿರೋ ಇಮೇಜ್ಗಳನ್ನು ನಾನು ಕಂಟ್ರೋಲ್ ಮಾಡಬಹುದೇ, ನಿನ್ನ ಫೋನಲ್ಲಿರೋ ಆಡಿಯೋನ ನಾನು ಕಂಟ್ರೋಲ್ ಮಾಡಬಹುದಾ ಅಂತ ಕೇಳುತ್ತೆ. ನೀವು ಆ ದುಡ್ಡು ತಗೊಳ್ಳೋಂಥ ಟೈಮಲ್ಲಿ ಏನು ಮಾಡ್ತೀವಿ ನಮ್ಮಂಥವ್ರು, ನಾವು ಅದನ್ನು ಏನೂ ನೋಡೋಕ್ಕೋಗಲ್ಲ. ನನಗೇನು ದುಡ್ಡು ಬೇಕಷ್ಟೇ, ನನಗೆ ಇನ್ಸ್ಟೆಂಟಾಗಿ ಈಗ ಹತ್ತು ಸಾವಿರ ಇಪ್ಪತ್ತು ಸಾವಿರ ದುಡ್ಡು ಬೇಕು, ಅದಕ್ಕೇನು ಮಾಡ್ತೀನಿ, ಪಟ್ ಅಂತ ಕ್ಲಿಕ್ ಮಾಡ್ತೀನಿ, ಬರ್ತೀನಿ. ನಾನೇ ಪರ್ಮಿಷನ್ ಕೊಟ್ಟಾದಮೇಲೆ ನನ್ನ ಫೋನಲ್ಲಿ ನಡೆಯೋಂಥ ಚಿಕ್ಕ ಚಿಕ್ಕ ಒಂದು ಆ್ಯಕ್ಟಿವಿಟಿನೂ ಕೂಡ ಅವರು ಟ್ರ್ಯಾಕ್ ಮಾಡ್ಬೋದು. ನನ್ನ ಫೋನಲ್ಲಿರ್ತಕ್ಕಂಥ ಫೋಟೋಗಳನ್ನು ಡೌನ್ಲೋಡ್ ಮಾಡ್ಕೊಬೋದು ಆ್ಯಂಡ್ ಕಾಂಟ್ಯಾಕ್ಟ್ಸನ್ನು ಅಸೆಸ್ ಮಾಡ್ಬೋದು. ಕಾಂಟ್ಯಾಕ್ಟಲ್ಲಿ ಯೂಶ್ವಲಿ ನಾವು ಫೋನಲ್ಲಿ ಏನಂತ ಸೇವ್ ಮಾಡ್ಕೊಂಡಿರ್ತೀವಿ, ಅಮ್ಮ, ಅಪ್ಪ, ಬ್ರದರು, ಸಿಸ್ಟರು, ಅಣ್ಣ, ತಮ್ಮ ಅಂತ ಹಿಂಗೆ ಸೇವ್ ಮಾಡ್ಕೊಂಡಿರ್ತೀವಿ. ಆ ಕಾಂಟ್ಯಾಕ್ಟ್ನೆಲ್ಲ ಅವ್ರು ತಗೋತಾರೆ. ಸೊ ಅವರೊಂದು ಡೇಟಾ ಬೇಸ್ನ ಸೇವ್ ಮಾಡ್ಕೊತಾರೆ. ಆ ಸೇವ್ ಮಾಡ್ಕೊಂಡಿರೋ ಡೇಟಾ ಬೇಸ್ನ ನಿಮ್ಮನ್ನು ಟ್ರ್ಯಾಪ್ ಮಾಡಾದಮೇಲೆ, ಅಂದರೆ ನಿಮಗೆ ಲೋನ್ ಕೊಟ್ಟಾದಮೇಲೆ ನೀವು ರೀಪೇಮೆಂಟ್ ಮಾಡೋ ಟೈಮಲ್ಲಿ ನಿಮಗೆ ನಿಮ್ಮದೇ ಆದಂಥ ಫೋಟೋಗಳು, ವೀಡಿಯೋಗಳು, ನಿಮ್ಮ ಮನೆಯವ್ರದ್ದು ಮತ್ತು ನಿಮ್ಮ ಕಾಂಟ್ಯಾಕ್ಟ್ಗಳು ಅದೆಲ್ಲ ಏನಿತ್ತೋ ಆ ಕಾಂಟ್ಯಾಕ್ಟ್ನ ವಾಪಸ್ ಕಳಿಸ್ತಾರೆ. ನೋಡಿ, ನಮ್ಮ ಹತ್ರ ಇವಾಗ ನಿಮ್ಮ ತಂದೆ ನಂಬರ್ ಇದೆ, ನಿಮ್ಮ ತಾಯಿ ನಂಬರ್ ಇದೆ ಅಂತ. ಆ್ಯಂಡ್ ಜೊತೆಗೆ ನಮ್ಮ ಫ್ಯಾಮಿಲಿ ಫೋಟೋಸ್ಗಳಿರುತ್ತಲ್ಲ, ಆ ಫೋಟೋಗಳನ್ನು ನೀವು ನಂಬಲ್ಲ, ಮಾಪ್ ಮಾಡ್ತಾರೆ. ಅಂದರೆ ಈಗ ಲೈಕ್ ಎಕ್ಸಾಂಪಲ್, ಈಗ ನಾವು ಒಂದು ನಮ್ಮ ಫ್ಯಾಮಿಲಿಯವ್ರ ಜೊತೆ, ನಮ್ಮ ಅಕ್ಕ, ಅಣ್ಣ, ತಮ್ಮ ಎಲ್ಲರ ಜೊತೆ ತೆಗ್ಸ್ಕೊಂಡಿರೋ ಫೋಟೋ ಏನಿರುತ್ತೋ ಆ ಫೇಸ್ಗಳನ್ನೆಲ್ಲ ತಗೊಂಡು ಎಡಿಟ್ ಮಾಡಿ, ಈಗ ನಮ್ಮ ಒಂದು ಒಳ್ಳೆ ಸಂಬಂಧ ಇರುತ್ತೆ ನೋಡಿ, ಅಕ್ಕ, ಅಣ್ಣ, ತಮ್ಮ, ತಂಗಿ ಈ ಥರದ ಸಂಬಂಧ ಇರುತ್ತೆ, ಅಮ್ಮ, ಅಪ್ಪ ಇದೆಲ್ಲ ಇರುತ್ತಲ್ಲ, ಆ ಫೋಟೋಗಳನ್ನೆಲ್ಲ ಮಾಪ್ ಮಾಡಿಬಿಟ್ಟು ಅಶ್ಲೀಲವಾದ ಚಿತ್ರಗಳು ಮತ್ತು ವೀಡಿಯೋಗಳನ್ನು ಅವರು ಪ್ರೊಡ್ಯೂಸ್ ಮಾಡ್ಕೊತಾರೆ, ಮಾಡಿಕೊಂಡು ನಮಗೆ ಕಳಿಸ್ತಾರೆ.
ನೀನೇನಾದರೂ ದುಡ್ಡು ಕಟ್ಟಲಿಲ್ಲ ಅಂತಂದರೆ, ಆ್ಯಂಡ್ ನೀವು ಕಟ್ಟಿರೋ ದುಡ್ಡು ಅಂದರೆ ನೀವು ತಗೊಂಡಿರೋ ದುಡ್ಡು ಏನಿರುತ್ತೋ ಅಷ್ಟಕ್ಕಲ್ಲ, ಅದಲ್ಲದೆ ಜಾಸ್ತಿ ದುಡ್ಡಿಗೆ ಡಿಮ್ಯಾಂಡ್ ಮಾಡ್ತಾರೆ. ನೀನು ಈ ದುಡ್ಡನ್ನ ಕಟ್ಟಲಿಲ್ಲ ಅಂತಂದರೆ ನಾನು ಈ ಫೋಟೋಸು ವೀಡಿಯೋಸನ್ನು ನಿಮ್ಮ ಮನೆಯವ್ರಿಗೆ ಅಥವಾ ನಿನ್ನ ಕಾಂಟ್ಯಾಕ್ಟಲ್ಲಿರೋ ಎಲ್ಲರಿಗೂ ಕಳಿಸ್ತೀನಿ ಅಂತ ಹೇಳ್ತಾರೆ. ಆಬ್ವಿಯಸ್ಲಿ ಇಂಡಿಯಾದಲ್ಲಿ ಪರಿಸ್ಥಿತಿ ಹೆಂಗಾಗಿದೆ ಅಂತಂದರೆ, ಅದು ಎಡಿಟಿಂಗ್ ವೀಡಿಯೋಸೇ ಆಗಿದ್ದರೂ ಕೂಡ ಜನ ಸ್ಟಾರ್ಟಿಂಗಲ್ಲಿ ನಂಬಲ್ಲ ಅನ್ನೋದು ನನಗೂ ಗೊತ್ತು, ನಿಮಗೂ ಗೊತ್ತು. ಈಗ ಎಕ್ಸಾಂಪಲ್, ನಾಳೆ ದಿನ ನನ್ನದೇ ಯಾವುದೋ ಒಂದು ಎಡಿಟೆಡ್ ವೀಡಿಯೋ ಬರುತ್ತೆ ಅಂತ ಇಟ್ಕೊಳ್ಳಿ. ಆವಾಗ ಅದು ಎಡಿಟೆಡ್ ವೀಡಿಯೋ ಅಂತ ಗೊತ್ತಾಗಬೇಕು ಅನ್ನೋಷ್ಟಕ್ಕೆ ಒಂದಷ್ಟು ಟೈಮ್ ಇದೆಯಲ್ಲ, ಅಷ್ಟು ಟೈಮ್ ಒಳಗಡೆ ಡಿಫೇಮ್ ಶುರು ಆಗಿಬಿಡುತ್ತೆ. ಅಂದರೆ ನನ್ನ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಅಥವಾ ನನ್ನ ಬಗ್ಗೆ ಇಲ್ಲ ಸಲ್ಲದ ಎಲ್ಲ ವಿಚಾರಗಳನ್ನ ಹಾಕ್ಕೊಂಡು ನನ್ನನ್ನು ಮುಗಿಸ್ಬಿಡ್ತಾರೆ. ಕರೆಕ್ಟ್ ಅಲ್ವಾ? ಈ ಪರಿಸ್ಥಿತಿ ಬಂದಾಗ ಓಕೆ, ಯಾರಾದರೂ ಒಬ್ಬ ಸ್ಟ್ರಾಂಗ್ ಪರ್ಸನ್ ಇದ್ದರೆ ಅಥವಾ ಇದ್ರ ಬಗ್ಗೆ ನಾಲೆಜ್ ಇದ್ದರೆ ಅವನು ತೊಂದರೆ ಇಲ್ಲ, ಆರಾಮಾಗಿರ್ತಾನೆ. ಆದರೆ ಇದ್ರ ಬಗ್ಗೆ ಐಡಿಯಾನೇ ಇಲ್ಲದೆ ಇರ್ತಕ್ಕಂಥ ಮುಗ್ಧ ಹುಡುಗರು, ಎಸ್ಪೆಷಲಿ ಫೇಸ್ಬುಕ್ ಯೂಸ್ ಮಾಡ್ತಕ್ಕಂಥ ಹಳ್ಳಿ ಹುಡುಗರುಗಳಿಗೆ ಇದ್ರ ಬಗ್ಗೆ ಅರಿವೇ ಇರಲ್ಲ ಆ್ಯಂಡ್ ಭಯ ಪಡ್ತಾರೆ. ಆ ಭಯದಿಂದ ಏನು ಮಾಡ್ತಾರೆ ಅಂತಂದರೆ ಏನಾದರೂ ಒಂದು ಕೆಟ್ಟದಾದ ಡಿಸಿಷನ್ನ ತಗೊಳ್ಳೋಕ್ಕೆ ಶುರು ಮಾಡ್ತಾರೆ. ಸಮಥಿಂಗ್ ಏನಾದ್ರು ಒಂದನ್ನು ಆತ್ಮಹತ್ಯೆ ಮಾಡ್ಕೊಳ್ಳೋ ಪ್ರಯತ್ನ ಅದು ಇದು ಏನಾದರೂ ಒಂದು ಮಾಡಿಬಿಡ್ತಾರೆ. ಈ ಜಾಲದಲ್ಲಿ ಸಿಗಾಕೊಂಡಾಗ ಅವರು ನಿಮಗೆ ಫಸ್ಟು ದುಡ್ಡು ಕೇಳೋಕ್ಕೆ ಶುರು ಮಾಡ್ತಾರೆ ಗೊತ್ತಾ. ಯಾವುದಾದ್ರೂ ಒಂದು ಸಣ್ಣ ಅಮೌಂಟ್ ಆದರೂ ಅಷ್ಟೇ, ಒಂದು ರೂಪಾಯಿ ಹಾಕೋಕೆ ಹೋಗ್ಬೇಡಿ. ಯಾಕೆ ಗೊತ್ತಾ? ನೀವು ಯಾವಾಗ ಅವ್ರಿಗೆ ದುಡ್ಡು ಹಾಕ್ತೀರಾ ಅಂತ ಗೊತ್ತಾಗ್ಬಿಡುತ್ತೋ ಆವಾಗಲೇ ಅವರು ನಿಮ್ಮನ್ನು ಟಾರ್ಗೆಟಾಗಿ ಫಿಕ್ಸ್ ಮಾಡ್ಕೊಂಡ್ಬಿಡ್ತಾರೆ. ಇವನ ಹತ್ರ ಒಂದು ರೂಪಾಯಿನೂ ತಗೊಳಕ್ಕಾಗಲ್ಲ ಅಂತ ಗೊತ್ತಾಗ್ಬಿಟ್ರೆ ಅವ್ರು ಆಟೋಮೆಟಿಕಲಿ ಇದನ್ನು ಸ್ಟಾಪ್ ಮಾಡ್ತಾರೆ ಆ್ಯಂಡ್ ನಿಮ್ಮನ್ನು ಆ ಲಿಸ್ಟಿಂದ ಡಿಲೀಟ್ ಮಾಡ್ತಾರೆ. ಇದೇ ಥರ ಸಿಗಾಕೊಂಡಿರೋ ಎಲ್ಲರೂ ಧೈರ್ಯವಾಗಿ ನಿಂತು ಈ ಲಿಸ್ಟಲ್ಲಿ ನಾನು ಇರಲ್ಲ ಅಂತ ಅಂದ್ಬಿಟ್ಟು ಅವ್ರಿಗೆ ರಿಫ್ಯೂಸ್ ಮಾಡ್ತು ಅಂತಂದರೆ ಕೊನೆಗೊಳಿಸ್ಬೋದು. ಸೊ ಇದು ಇವಾಗ ನಡೀತಾ ಇರ್ತಕ್ಕಂಥ ಪ್ರಸ್ತುತ ವಿದ್ಯಮಾನದಲ್ಲಿ honey trap ಅನ್ನೋದು. ಬಟ್ ಈಗ ಬ್ಯಾಕ್ ಟು ಈ ಕೇಸಿಗೆ ಬರೋದಾದರೆ, ಆಚಾರ್ಯ ಅಭಿಷೇಕ್ ಆಚಾರ್ಯ ಅವ್ರು ಏನು ಏಳು ಪುಟಗಳ ಒಂದು ಡೆತ್ ನೋಟ್ನ ಬರೆದಿದ್ದಾರೋ ಅದು ಫಸ್ಟ್ ಆಫ್ ಆಲ್ ನಿಜನಾ ಸುಳ್ಳ ಅನ್ನೋದು ಗೊತ್ತಾಗಬೇಕು. ಬಟ್ ವ್ಯಕ್ತಿದು ಭಾವನೆಗಳು ಅವೆಲ್ಲ ನೋಡ್ತು ಅಂತಂದರೆ ಆತ ಹೇಳಿರೋ ಸಾಕ್ಷಿ ಕೊಡ್ತೀನಿ ಅಥವಾ ಇನ್ ಡೀಟೇಲಾಗಿ ಹೇಳಿರೋಂಥ ಎಲ್ಲ ಡೀಟೇಲ್ಸ್ ನೋಡೋದಾದರೆ ಮೇಲ್ನೋಟಕ್ಕೆ ಸತ್ಯ ಇರಬಹುದೇನೋ ಅನಿಸುತ್ತೆ. ಬಟ್ ಸ್ಟಿಲ್ ಪೊಲೀಸ್ ಇನ್ವೆಸ್ಟಿಗೇಷನ್ ಹೊರಗಡೆಯಿಂದ ಬಂದಾಗ ಮಾತ್ರ ಅದು ನಿಜಾನ ಸತ್ಯ ಅನ್ನೋದು ಗೊತ್ತಾಗುತ್ತೆ. ಆ್ಯಂಡ್ ಎರಡನೇದು ಒಂದು ಒಂದು ಅರ್ಥ ಮಾಡ್ಕೊಂಬಿಡಿ, ಈ ಪರಿಸರ ಹೆಂಗಿದೆ ಅಂತಂದರೆ ಹೂವಿನ ಹಿಂದೆ ದುಂಬಿ ಹೋಗಬೇಕೇ ಹೊರತು ದುಂಬಿ ಹಿಂದೆ ಹೂ ಬರಲ್ಲ. ಇದೊಂದನ್ನು ಅರ್ಥ ಮಾಡ್ಕೊಳ್ಳಿ. ಸೊ ಯಾವುದಾದ್ರೂ ಒಂದು ಹುಡುಗಿ ನಮಗೆ ಮೆಸೇಜ್ ಮಾಡಿ ನಿನ್ನ ಕಂಡ್ರೆ ಇಷ್ಟ, ನಿನ್ನ ಜೊತೆ ನಾನು ಹಂಗಿರಬೇಕು ಹಿಂಗಿರಬೇಕು, ನಿನ್ನ ಜೊತೆ ಅದು ಮಾಡಬೇಕು ಇದು ಮಾಡಬೇಕು ಅಂತಂದರೆ ಫಸ್ಟ್ ಆಫ್ ಆಲ್ ಸಾವಿರ ಸಲ ಯೋಚನೆ ಮಾಡಿ. ಆಮೇಲೆ ವರ್ಚುವಲ್ ಆಗಿ ಆ ಥರದ ಸಂಬಂಧಗಳನ್ನು ಇಟ್ಕೊಬೇಡಿ. ಪ್ರೀತಿ ನಿಮಗೆ ಫೋನ್ ಮುಖಾಂತರ ಸಿಗೋದಲ್ಲ, ಅದು ಡೈರೆಕ್ಟಾಗಿ ಒಬ್ರಿಗೊಬ್ರು ಕೂತ್ಕೊಂಡಾಗ ಕಣ್ಣು ಕಣ್ಣು ಫಸ್ಟ್ ನೋಡಬೇಕು, ಆ ಕಣ್ಣಲ್ಲಿ ಸತ್ಯ ಇದೆಯಾ ಸುಳ್ಳಿದೆಯಾ ಅನ್ನೋದು ಗೊತ್ತಾಗಬೇಕು. ಅದಾದ ಮೇಲೆ ಆ ಪ್ರೀತಿಲಿ ನಾವು ಮುಂದುವರಿಬೇಕು.
ಫೋನಲ್ಲೇ ನಾನು ಎಲ್ಲನೂ ಮಾಡ್ತೀನಿ ಅಂತ ಅಂದ್ಕೊಂಡ್ರೆ ಅದು ಕೊನೆಗೆಲ್ಲೋ ಒಂದು ಕಡೆ ಈ ಕಡೆ ತಂದು ಇಡುತ್ತೆ, ಈ ಥರದ ತೊಂದರೆಗಳಿಗೆ ಸಿಲುಕಿಸುತ್ತೆ. ಆ್ಯಂಡ್ ಇನ್ನೂ ಒಂದು ಏನಾಗುತ್ತೆ, ಆ ವಯಸ್ಸಿರುತ್ತೆ ಗೊತ್ತಾ, ಈಗ ಒಂದು ಇಪ್ಪತ್ತೊಂದರಿಂದ ಇಪ್ಪತ್ತಾರು ಇಪ್ಪತ್ತೇಳು ಈ ವಯಸ್ಸು ಬಿಡಿ, ಅದು ಇನ್ನೊಂದು ಏನನ್ನೋದಾದರೆ ನಿಮಗೆ ಲೈಂಗಿಕತೆಗೆ ವಯಸ್ಸಿನ ಲಿಮಿಟ್ ಇರಲ್ಲ. ಸೊ ಅದು ಎಲ್ಲರಿಗೂ ಆಸೆ ಇರುತ್ತೆ. ಬಟ್ ಹಾಗಂತ ನಮ್ಮ ಕಂಟ್ರೋಲ್ನು ನಾವು ಕಳ್ಕೊಬಾರ್ದು. ಆದರೆ ಪ್ರೀತಿ ಹೆಸರಲ್ಲಿ ಬಂದಾಗ ಯಾರೇ ಆದರೂ ಮೋಸ ಹೋಗ್ತಾರೆ. ಸೊ ಎಲ್ಲರಿಗೂ ಪ್ರೀತಿ ಬೇಕು, ಯಾರಿಗೆ ಪ್ರೀತಿ ಬೇಡ, ಎಲ್ಲರಿಗೂ ಪ್ರೀತಿ ಬೇಕು. ಅಟ್ಲೀಸ್ಟ್ ಎಲ್ಲೋ ಒಂದು ಕಡೆ ಈಗ ಇವತ್ತಿನ ಕಾಲದಲ್ಲಿ ಒಬ್ಬೊಬ್ಬರೇ ಏಕಾಂತವಾಗಿರೋ ಟೈಮಲ್ಲಿ ಯಾರೋ ಒಬ್ಬರು ನಮಗೆ ಪ್ರೀತಿ ಕೊಡ್ತಾರೆ ಅಂತಂದರೆ ಆಬ್ವಿಯಸ್ಲಿ ಎಲ್ರಿಗೂ ಇಷ್ಟ ಆಗುತ್ತೆ, ಯಾರಿಗೂ ಇಷ್ಟ ಆಗಲ್ಲ ಪ್ರೀತಿ. ಓಕೆ, ಪ್ರೀತಿ ಹೆಸರನ್ನ ಇಟ್ಟುಕೊಂಡು ಅದಾದಮೇಲೆ ಈ ಥರ ಜಾಲಕ್ಕೆ ಬೀಳಿಸಿದಾಗ ಧೃತಿಗೆಡಬೇಡಿ. ಆ್ಯಂಡ್ ಜೊತೆಗೆ ನಿಮಗೆ ನಾನೀಗ ಹೇಳಿದ್ನಲ್ಲ ಎಲ್ಲ ಟೈಪ್ಸು, ಯಾವುದೇ ಟೈಪ್ಸಲ್ಲಿ ನಿಮ್ಗೆ ಯಾವುದಾದ್ರೂ ತೊಂದರೆ ಆಯಿತು ಅಂತಂದರೆ ಫಸ್ಟ್ ನೀವು ಮಾಡಬೇಕಾಗಿರೋದೇನು ಗೊತ್ತಾ, ನಿಮ್ಮ ಏನು ಫೋನ್ ಇದೆಯೋ ಅದನ್ನು ಸ್ವಿಚ್ ಆಫ್ ಮಾಡಿ ಇಟ್ಬಿಡೋದು ಎರಡು ತಿಂಗಳು. ಸೊ ಯಾಕೆ ಇದನ್ನು ಹೇಳ್ತಾ ಇದ್ದೀನಿ, ಅಲ್ಲ ನಾವು ಫೋನ್ ಸ್ವಿಚ್ ಆಫ್ ಮಾಡಿಬಿಟ್ರೆ ಆ ವೀಡಿಯೋಗಳನ್ನೆಲ್ಲ ಅವ್ರು ರಿಲೀಸ್ ಮಾಡಿಬಿಟ್ರೆ ಏನು ಮಾಡೋಣ ಅನ್ನೋ ಭಯ ಇರುತ್ತೆ. ಯಾವುದೇ ಕಾರಣಕ್ಕೂ ಅವರು ಆ ವಿಡಿಯೋಗಳನ್ನ ರಿಲೀಸ್ ಮಾಡೋಕ್ಕೆ ಹೋಗಲ್ಲ. ಯಾಕೆ ಅಂತಂದರೆ ಅವರ ಬಂಡವಾಳ ಏನು ಅಂತಂದರೆ ನೀವು ಎಲ್ಲಿವರೆಗೂ ಭಯ ಪಡ್ತೀರೋ ಅಲ್ಲಿವರೆಗೂ ಅವ್ರ ಬಂಡವಾಳ. ನೀವು ಒಂದು ಸಲ ಭಯ ಪಡೋದನ್ನು ಬಿಟ್ಟು ನಿಮ್ಮ ಫೋನ್ನ ಆಫ್ ಮಾಡ್ಕೊಂಬಿಟ್ರೆ ಅವ್ರು ಅದನ್ನು ಪಬ್ಲಿಷ್ ಮಾಡೋಕ್ಕೆ ಹೋಗಲ್ಲ. ಯಾಕೆ ಅಂತಂದರೆ ಅವ್ರಿಗೆ ಎಲ್ಲಿವರೆಗೂ ಈ ವಿಚಾರ ಪೊಲೀಸ್ವರೆಗೂ ಹೋಗದೆ ಇರುತ್ತೋ ಅಲ್ಲಿವರೆಗೂ ಸೇಫು. ಯಾವಾಗ ಪೊಲೀಸ್ವರೆಗೂ ಹೋಗುತ್ತೋ ಅದು ಅವ್ರಿಗೆ ತೊಂದರೆ ಕೊಡುತ್ತೆ. ಸಂಭವ ಈಗ ಮೊನ್ಮೊನ್ನೆನೂ ಒಂದು ಡಿಜಿಟಲ್ ಅರೆಸ್ಟ್ ಜಾಲನ ಬೆಂಗಳೂರು ಪೊಲೀಸವರು ಬಂಧಿಸಿದ್ದಾರೆ. ಆ ಥರ ಇವ್ರು ಏನು ಮಾಡ್ತಾರೆ, ನಿಮ್ಮನ್ನು ಹೆದರಿಸಿ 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 ದುಡ್ಡು ಕೀಳೋಂಥ ಪ್ರಯತ್ನ ಮಾಡ್ತಾರೆ. ಯಾಕೆ ಈ ವಿಚಾರನ ಹೇಳ್ತಾ ಇದ್ದೀನಿ ಅಂತಂದರೆ ನಿಮ್ಮಲ್ಲೂ ಎಷ್ಟೋ ಜನ ಈ ಥರ ಹುಡುಗರು ಸಿಗಾಕೊಂಡಿರ್ಬೋದು, ನಿಮ್ಗೊಂದು ಸಜೆಷನ್ ಆಗುತ್ತೆ. ಫಸ್ಟು ನಿಮ್ಮ ಹಳೆ ಫೋನ್ ಏನಿದೆಯೋ ಅದನ್ನೆಲ್ಲನೂ ಸ್ವಿಚ್ ಆಫ್ ಮಾಡಿ ಇಟ್ಬಿಡಿ. ಅಂದರೆ ಅವ್ರು ನಿಮ್ಮನ್ನು ಯಾವುದೇ ರೀತಿ ಕಾಂಟ್ಯಾಕ್ಟ್ ಮಾಡಬಾರ್ದು. ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ವಾಟ್ಸಪ್ಪು, ಸ್ನ್ಯಾಪ್ಚಾಟು ಎಲ್ಲನೂ ಡಿಆಕ್ಟಿವ್ ಮಾಡಿಬಿಟ್ಟು ಸುಮ್ಮನಾಗ್ಬಿಡಿ. ಫಸ್ಟು ನಿಮ್ಮ ಮನೆಗೆ ವಿಚಾರನ ತಿಳಿಸ್ಬಿಡಿ. ನಿಮ್ಮ ಅಪ್ಪ ಅಮ್ಮ, ನಿಮ್ಮ ಕ್ಲೋಸ್ ಸರ್ಕಲ್ಸು, ಫ್ರೆಂಡ್ಸು, ಏನೂ ಆಗಲ್ಲ, ಏನು ಮರ್ಯಾದೆ ಹೋಗುತ್ತೆ, ಹಂಗೆ ಹೋಗುತ್ತೆ, ಅವ್ರು ಹಂಗೆ ಅನ್ಕೊಂಬಿಡ್ತಾರೆ ಹಿಂಗೆ ಅನ್ಕೊಂಬಿಡ್ತಾರೆ ಅಂತ ಏನೂ ಅನ್ಕೋಬೇಡಿ. ಯಾಕೆ ಅಂತಂದರೆ ಜೀವಕ್ಕಿಂತ ದೊಡ್ಡದು ಇನ್ನೊಂದಿಲ್ಲ. ಸೊ ಈಗ ನಾವು ಅನ್ಬೋದು ಮರ್ಯಾದೆ ಅದು ಇದು ಅಂತ, ಸಂಭವ ಬದುಕಿದ್ರೆ ಮತ್ತು ಗಳಿಸ್ಬೋದು, ಏನೂ ತೊಂದರೆ ಆಗಲ್ಲ. ಆತ್ಮಹತ್ಯೆ ಮಾಡ್ಕೊಳ್ಳೋಂಥ ನಿರ್ಧಾರ ಮಾತ್ರ ಯಾರೂ ಕೈಗೆತ್ಕೋಬೇಡಿ. ಒಂದು ಸಲ ನೀವು ಅದನ್ನು ಎಲ್ಲನೂ ಬ್ಲ್ಯಾಕ್ ಮಾಡಿದ ಮೇಲೆ ಅವರು ಅದನ್ನು ಬಿಟ್ಟು ಹಾಕ್ಬಿಟ್ಟು ಹೋಗ್ತಾರೆ. ಒಂದು ತಿಂಗಳು ಟ್ರೈ ಮಾಡ್ತಾರೆ, ಅದಾದಮೇಲೆ ಅವ್ರು ಬರಲಿಲ್ಲ, ಇನ್ನು ಸಿಗ್ತಾ ಇಲ್ಲ ಅಂತ ಗೊತ್ತಾದಾಗ ಸುಮ್ಮನೆ ಆಗ್ಬಿಡ್ತಾರೆ. ಯಾಕೆ ಅಂತಂದರೆ ಅವ್ರ ಲಿಸ್ಟಲ್ಲಿ ನೀವು ಒಬ್ಬರೇ ಇರಲ್ಲ, ನಿಮ್ಮಂಥ ಸಾವಿರಾರು ಜನ ಇರ್ತಾರೆ. ಅದರಲ್ಲಿ ಯಾವ ಬಕ್ರ ಸಿಗ್ತಾನೋ ಹೆದರ್ಕತಾನೋ ಅವನನ್ನು ಬಲಿ ಮಾಡ್ತಾರೆ. ಸೊ ಆ ಬಕ್ರಗಳು ನೀವಾಗಕ್ಕೆ ಹೋಗ್ಬೇಡಿ. ನನ್ನ ಸಜೆಷನ್ ಏನು ಅಂತಂದರೆ, ಫಸ್ಟ್ ಆಫ್ ಆಲ್ ನೀವು ಪ್ರೀತಿನ ಆನ್ಲೈನಲ್ಲಿ ಹುಡ್ಕಕ್ಕೆ ಹೋಗಬೇಡಿ, ಡೈರೆಕ್ಟಾಗಿ ಹುಡುಕಿ.
ನಿಮ್ಮ ಜೊತೆ ಇರೋರ ಜೊತೆನೇ ಹುಡುಕಿ. ಆ್ಯಂಡ್ ಕೆಲವೊಂದು ಸಲ ನಿಮ್ಮ ಜೊತೆ ಇರೋರು ಈ ಥರದ ಹನಿ ಟ್ರ್ಯಾಪ್ಗಳನ್ನ ಮಾಡ್ತಾರೆ ಅಂತಂದಾಗ ಫಸ್ಟು ಹೋಗ್ಬಿಟ್ಟು ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ನ ಕೊಡಿ. ಸ್ಟೇಷನ್ಗೆ ಹೋದಾಗ ಹೌದು ನಿಮ್ಮನ್ನು ವಲ್ಗರಾಗಿ ಕ್ವಶನ್ಗಳು ಕೇಳ್ತಾರೆ, ಆದರೆ ನೀವು ಅದನ್ನು ವಲ್ಗರ್ ಅಂತ ಅನ್ಕೊಬೇಡಿ. ಪೊಲೀಸ್ ಅವ್ರಿಗೆ ವಾಸ್ತವತೆ ಗೊತ್ತಾಗಬೇಕು ಅಂತಂದರೆ ಅವರು ಪರ್ಸ್ನಲ್ ಡೀಟೇಲ್ಸ್ ಆಗಿ ಕೂಡ ಕೇಳ್ತಾರೆ. ನೀನು ಎಷ್ಟೊತ್ತಿಗೆ ಹೋಗಿದ್ದೆ, ನೀನು ಏನು ಮಾಡಿದೆ, ಅಲ್ಲೇ ಏನೇನು ನಡೀತು, ಅವಕ್ಕೆಲ್ಲ ಹೆದರ್ಕೋಬಾರ್ದು. ಹೌದು ಸರ್, ಹಿಂಗೆ ಹಿಂಗೆ ಆಗಿದೆ, ದಯವಿಟ್ಟು ನೀವು ನನಗೆ ನೋಡೋಕೊಳ್ಳೆ ಅಣ್ಣನ ಥರ ಇದ್ದೀರಾ, ದಯವಿಟ್ಟು ಹೆಲ್ಪ್ ಮಾಡಿ ಅಂತ ಅಂದ್ಬಿಟ್ಟು ಅವ್ರ ಹತ್ರನೇ ಕೇಳ್ಕೊಡಿ, ಹಂಡ್ರೆಡ್ ಪರ್ಸೆಂಟ್ ಹೆಲ್ಪ್ ಮಾಡ್ತಾರೆ. ಎಸ್ಪೆಷಲಿ ನಾನು ನೋಡಿರಂಗೆ ಸೈಬರ್ ಕ್ರೈಮ್ ಪೊಲೀಸ್ ಸ್ಟೇಷನ್ಗಳು ಏನಿದೆಯೋ ಅವರೆಲ್ಲರೂ ಕೂಡ ತುಂಬ ಚೆನ್ನಾಗೇ ಡೀಲ್ ಮಾಡ್ತಾರೆ ಇದನ್ನು. ಯಾಕೆಂತಂದರೆ ಅವ್ರಿಗೆ ಇದರಲ್ಲಿ ಎಕ್ಸ್ಪೀರಿಯೆನ್ಸ್ ಇರುತ್ತೆ. ನಾನು ಕೂಡ Mysuru cyber crime police station ಏನಿದೆಯೋ ಅಲ್ಲಿ ನನ್ನೊಬ್ಬ ಫ್ರೆಂಡನ್ನು ಕರ್ಕೊಂಡೋಗಿದ್ದೆ. ಅವನು ಇದೇ ಒಂದು ಜಾಲಕ್ಕೆ ಸಿಗಾಕೊಂಡಿದ್ದ. ಅವನು ಸೇಮ್ ಇದೇ ಮೆಂಟಾಲಿಟಿನಲ್ಲಿದ್ದ. ಸೊ ನಾನು ಸತ್ತೋಗ್ಬಿಡ್ತೀನಿ ಅಂತ ಅಂದ್ಕೊಂಡಿದ್ದ. ಅವನಿಗೆ ಬುದ್ಧಿ ಹೇಳಿ ಅವ್ನು ಫಸ್ಟ್ ಅವ್ನ ಸಿಮ್ಮು ಅದನ್ನೆಲ್ಲ ನಾನು ಈಸಿಟ್ಕೊಂಡೆ. ಯಾಕೆಂತಂದರೆ ಅದು ಮಲಗಿದ್ದಾಗಲೂ ಭಯ ಕಾಡುತ್ತೆ, ಎಲ್ಲಾರು ಅವ್ರು ಕಾಲ್ ಮಾಡಿದ್ರೆ ಏನಾದ್ರು ವೀಡಿಯೋ ಹಾಕ್ಬಿಟ್ರೆ ಅಂತೆಲ್ಲ ಎದುರ್ಕೋತಾ ಇದ್ದ. ಅದಕ್ಕೆ ಅವ್ನ ಫೋನ್ ಡೀಟೇಲ್ಸು ಪ್ರತಿಯೊಂದನ್ನು ತೊಗೊಂಡು ಹೊಸ ಫೋನ್ ಕೊಟ್ಟು ಹೊಸ ಸಿಮ್ ಹಾಕಿ ಅವ್ನಿಗೆ ಕೊಟ್ಟು ಕಳಿಸ್ದೆ. ಸೊ ಈ ಥರ ಮಾಡಿ ಇವತ್ತು ಎರಡು ವರ್ಷ ಆಯಿತು, ಅವನು ಆರಾಮಾಗಿ ನೆಮ್ಮದಿಯಾಗಿದ್ದಾನೆ. ನಾನೇನಾದ್ರು ಹೇಳೋದು ಅಂತಂದರೆ, ಫಸ್ಟ್ ಆಫ್ ಆಲ್ ನೋಡಿ, ಈಗ ದೊಡ್ಡ ದೊಡ್ಡ ರಾಜಕಾರಣಿಗಳು ಅವ್ರಿಗೆಲ್ಲ ಅಷ್ಟಷ್ಟು ಪವರ್ ಇದೆ, ಅವ್ರುಗಳನ್ನೇ ಬಿಡಲ್ಲ ಅಂತಂದ ಮೇಲೆ ಇನ್ನು ನಾವು ನೀವೆಲ್ಲ ಯಾವ ಲೆಕ್ಕ? ಹೌದು, ಆಬ್ವಿಯಸ್ಲಿ ಈ ವಯಸ್ಸಲ್ಲಿ ನಮಗೆಲ್ಲವೂ ಬೇಕು. ಯಾವ್ದು ಬೇಡ? ಈಗ ಪ್ರೀತಿ ಬೇಡವಾ, ಅಥವಾ ಲೈಂಗಿಕತೆ, ಸೆಕ್ಷುವಲ್ ಲೈಫ್ ಅನ್ನೋದು ಕೂಡ ನಮಗೆ ಬೇಕು, ಏನು ಮಾಡೋಕ್ಕಾಗಲ್ಲ, ಈ ವಯಸ್ಸಲ್ಲಿ ಅದು ಕೇಳುತ್ತೆ. ಬಟ್ ಆದರೆ ಅದನ್ನು ಸೇಫ್ ಝೋನಲ್ಲಿ ನಮ್ಮ ನಂಬಿಕೆಸ್ಥರ ಜೊತೆ ನಾವು ಅದನ್ನು ಇಟ್ಕೊಬೇಕು. ಯಾವನೋ ಎಲ್ಲ ಕೂತ್ಕೊಂಡು ಒಂದು ವೀಡಿಯೋದಲ್ಲಿ ಫೋಟೋದಲ್ಲಿ ಬಂದ್ಬಿಟ್ಟು ಮೆಸೇಜ್ ಹಾಕ್ಬಿಟ್ಟು ನಾನು ಹಿಂಗೆ ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ, ನಂಗೆ ಅದು ತೋರಿಸು ಇದು ತೋರಿಸು ಅಂತಂದರೆ ಫಸ್ಟ್ ಆಫ್ ಆಲ್ ಇದನ್ನು ಮಾಡೋಕ್ಕೆ ಹೋಗಬೇಡಿ. ಇನ್ ಕೇಸ್ ನಿಮ್ಗೆ ಈ ವಿಚಾರ ಗೊತ್ತೋ ಗೊತ್ತಿಲ್ಲದೆ ಏನಾದರೂ ಮುಗ್ಧರಾಗಿ ಬಲಿ ಆಗಿಬಿಟ್ರೆ, ಅಥವಾ ನಿಮಗೆ ಗೊತ್ತಿರೋರು ಯಾರಾದರೂ ಈ ಥರದ್ದಕ್ಕೆ ಬಲಿಯಾಗಿದ್ದಾರೆ ಅಂತಂದರೆ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಆ್ಯಂಡ್ ಜೊತೆಗೆ ಏನೂ ಆಗಲ್ಲ, ಧೈರ್ಯವಾಗಿರು, ಕಾನೂನನ್ನು ಮೊರೆ ಹೋಗು, ಇದರಲ್ಲಿ ನಿನಗೆ ಸೊಲ್ಯೂಷನ್ ಸಿಗುತ್ತೆ ಅನ್ನೋ ವಿಚಾರನ ಹೇಳಿ. ಆ್ಯಂಡ್ ಜೊತೆಗೆ ಈಗ ಈ ವಿಡಿಯೋ ಶುರು ಮಾಡಿ ಟಾಪಿಕ್ಕೇ ಅಭಿಷೇಕ್ ಆಚಾರ್ಯ ಅವರು ಸ್ವಲ್ಪ ಯೋಚನೆ ಮಾಡಬೇಕಿತ್ತು. ಅಂದರೆ ಯಾರು ಒಬ್ಬರನ್ನ ಹೆಲ್ಪ್ ತೊಗೊಬೋದಾಗಿತ್ತು, ಬಟ್ ಯಾಕಿಷ್ಟು ದುಡುಕಿದ್ರು ಅಂತ ನನಗೂ ಗೊತ್ತಿಲ್ಲ. ಆ್ಯಂಡ್ ಜೊತೆಗೆ ಅವ್ರು ಏನು ಡೆತ್ ನೋಟ್ ಬರೆದಿದ್ದಾರೋ ಅದರ ಸಮಗ್ರ ತನಿಖೆ ಆಗಲಿ, ನ್ಯಾಯ ಸಿಕ್ಕಿ ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಕೇಳ್ಕೊಳ್ತಾ ನಾನು ನಿಮ್ಮ kithadikiran. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.